ಅದೇ ಅದೇ ರೀತಿ ಅಮಾಯಕರನ್ನು ಕೊಲೆ ಮಾಡುವುದನ್ನು ನಾವು ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳಬಾರದು. ನಮ್ಮ ಒಂದು ಸಮಾಜದ ಒಬ್ಬ ವ್ಯಕ್ತಿಯನ್ನು ಯಾರೋ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಆ ಕೊಲೆ ಮಾಡಿದ ವ್ಯಕ್ತಿಯ ಸಮಾಜದ ಒಬ್ಬ ಅಮಾಯಕನನ್ನು ಅವನ ಹೆಣ ಹೊರುಳಿಸುವುದು ಇದು ಒಳ್ಳೆಯ ವಿಚಾರ ಅಲ್ಲ. ಇಂತಹ ಪ್ರತಿಷ್ಠೆ ನಮಗೆ ಇರಬಾರದು. ಕೊನೆಗೊಳ್ಳಬೇಕು, ಕೊಲೆಗಳು ಕೊನೆಗೊಳ್ಳಬೇಕು. ಯಾವುದೇ ಒಬ್ಬ ವ್ಯಕ್ತಿಯ ಪತ್ನಿ, ಮಕ್ಕಳ, ತಂದೆ ತಾಯಿಗಳ ಕಣ್ಣೀರಿಗೆ ನಾವು ಬಲಿಯಾಗಬಾರದು. ಅವರ ಶಾಪವನ್ನು ನಾವು ತೆಗೆದುಕೊಳ್ಳಬಾರದು. ಕಣ್ಣೀರ ಶಾಪ ಉಂಟಲ್ಲ, ಅದು ನಮಗೆ ಜೀವನ ಪರ್ಯಂತ ಅದು ಕಾಡಬಹುದು. ನಮ್ಮ ರಾಕ್ಷಸೀಯ ಕೃತ್ಯಗಳು, ನಮ್ಮ ಕ್ರೂರ ಕೃತ್ಯಗಳು, ಅದು ನಮ್ಮ ಸಮಾಜಕ್ಕೆ ಕಪ್ಪು ಚುಕ್ಕೆ. ಯಾವುದೇ ಸಮಾಜ ಆಗಿರಲಿ, ಅದು ಹಿಂದೂ ಸಮಾಜ ಆಗಿರಲಿ, ಮುಸ್ಲಿಂ ಸಮಾಜ ಆಗಿರಲಿ, ಕ್ರೈಸ್ತ ಸಮಾಜ, ಯಾವುದೇ ಸಮಾಜ ಆಗಿರಲಿ, ನಾವು ಕೊಲೆ ಮಾಡುವುದನ್ನು ಪ್ರತಿಷ್ಠೆಯಾಗಿ ತಕ್ಕಲ್ಲಬಾರದು. ಇಲ್ಲಿಗೆ ಕೊನೆಗೊಳ್ಳಬೇಕು. ಇನ್ನೊಂದು ಅಮಾಯಕನ ಹೆಣ ಇಲ್ಲಿ ಉರುಳಬಾರದು. ನಾನು ಒಂದು ಧಾರ್ಮಿಕ ವ್ಯಕ್ತಿಯಾಗಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತುಕೊಂಡು ನಾನು ಹೇಳ್ತಾ ಇದ್ದೇನೆ, ಎಲ್ಲ ಯುವಕರಿಗೆ, ಹಿಂದೂ ಮುಸ್ಲಿಂ ಯುವಕರಿಗೆ ಖಂಡಿತ ಇದು ಕೊನೆಗೊಳ್ಳಲಿ. ಇನ್ನು ನಾವು ನಮ್ಮ ಸಮಾಜದ ಒಬ್ಬರನ್ನು ಕೊಂದದ್ದಕ್ಕಾಗಿ ಇನ್ನೊಬ್ಬರನ್ನು ಕೊಲ್ಲಲಿಕ್ಕೆ ಹೊರಟ್ರೆ ಅವರು ಮತ್ತೊಬ್ಬ ಮತ್ತೊಂದು ಅಮಾಯಕನನ್ನು ಅವನ ಹೆಣ ಉರುಳಿ, ಇದು ಹೀಗೆ ಸರಮಾಲೆಗಳಾಗಿ ಇದು ಮುಂದುವರಿಯುತ್ತದೆ. ಅದಾಗಬಾರದು, ಹಾಗೆ ಬೇಡ ನಮಗೆ. ಕೊಲೆಗಳು ಮಾಡಿ, ಇಲ್ಲಿ ಹತ್ಯೆಗಳು ಮಾಡಿ, ನರಹತ್ಯೆ ಮಾಡಿ ನಾವು ಧರ್ಮ ಪ್ರಸಾರ ಮಾಡುವ ಅಗತ್ಯ ಇಲ್ಲ, ರಾಜಕೀಯ ಮಾಡುವ ಅಗತ್ಯ ಇಲ್ಲ. ಹಾಗೆ ನಮಗೆ ದೊರಕಿದಂತಹ ಅಧಿಕಾರದಲ್ಲಿ ನಮಗೆ ಯಾವುದೇ ಬರ್ಕತ್ ಇರ್ಲಿಕ್ಕಿಲ್ಲ, ಅಲ್ಲಿ ಪುಣ್ಯ ಇರ್ಲಿಕ್ಕಿಲ್ಲ, ಅಲ್ಲಿ ಐಶ್ವರ್ಯ ಇರ್ಲಿಕ್ಕಿಲ್ಲ, ಅಲ್ಲಿ ಶಾಂತಿ ಇರ್ಲಿಕ್ಕಿಲ್ಲ. ನಮ್ಮ ದೇಶದಲ್ಲಿ ಯಾವತ್ತೂ ಶಾಂತಿ ನೆಲೆಸಬೇಕು, ಸೌಹಾರ್ದತೆ ನೆಲೆಸಬೇಕು. ಜಾತಿ ಧರ್ಮ ಅಂತ ನಾವು ಕಚ್ಚಾಡಬಾರದು. ಯಾರು ಕೂಡ ಇಲ್ಲಿ ಅರ್ಜಿ ಹಾಕಿ ಇಂತಿಂತ ಜಾತಿಯಲ್ಲಿ ಹುಟ್ಟಬೇಕಂತ ಬರಲಿಲ್ಲ. ಎಲ್ಲರೂ ಇಲ್ಲಿ ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಬೇರೆ ಜಾತಿ ಧರ್ಮದ ಅವರು ಇರ್ಬೋದು. ಈ ಒಂದು ಸಂದರ್ಭದಲ್ಲಿ ಬಕ್ರೀದ್ ಹಬ್ಬದ ಶುಭಗಳನ್ನು ಕೋರುತ್ತಿರುವ ಈ ಸಂದರ್ಭದಲ್ಲಿ ಎಲ್ಲ ಜನರಿಗೆ ನಾವು ಇವತ್ತು ಶುಭವನ್ನು ಕೋರಬೇಕು. ಎಲ್ಲರೂ ನಿಮ್ಮ ನೆರೆಕರೆಯಲ್ಲಿ ಯಾವುದೇ ಜಾತಿ ಜನಾಂಗದವರು ಇರಬಹುದು, ನಿಮ್ಮ ಹಬ್ಬದ ಖುಷಿಯನ್ನು ಅವರಿಗೆ ಕೂಡ ಹಂಚಿ, ಅವರಿಗೆ ನಿಮ್ಮ ಮನೆಯಲ್ಲಿ ಮಾಡಿದಂತಹ ತಿಂಡಿ ತಿನಿಸುಗಳನ್ನು ಕೊಂಡೋಗಿ ಅಲ್ಲಿ ಅವರ ಅಲ್ಲಿ ವಿತರಣೆ ವಿತರಣೆ ಮಾಡಿ. ಆಗ ಅಲ್ಲಿ ಒಂದು ಸಂಭ್ರಮದ, ಒಂದು ಸಡಗರದ ವಾತಾವರಣ, ವಿಶ್ವಾಸದ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗ್ತದೆ. ಬಂಧುಗಳೇ, ದಯವಿಟ್ಟು ಕೈ ಮುಗಿದು ಎಲ್ಲರೊಂದಿಗೆ ನಾನು ಕೇಳ್ತಾ ಇದ್ದೇನೆ, ಇನ್ನೊಂದು ಕೊಲೆಗೆ ಯಾರು ಮುಂದಾಗಬೇಡಿ. ಯಾವುದೇ ಸಮಾಜ ಇರಬಹುದು, ಇಲ್ಲಿಗೆ ಕೊನೆಗೊಳಿಸಿ ನಾವು ಪರಸ್ಪರ ಪ್ರೀತಿಯಿಂದ ಬಾಳುವ. ನಾನು ಇವತ್ತು ಈ ಒಂದು ವಾಯ್ಸ್, ಈ ಒಂದು ಶಬ್ದ ಸಂದೇಶವನ್ನು ಇಲ್ಲಿ ನೀಡುತ್ತಿರುವಾಗ ನಾನು ಕೂಡ ಒಂದು ಮಸೀದಿಯಲ್ಲಿ ಕುಳಿತುಕೊಂಡು ಈ ಒಂದು ಸಂದೇಶವನ್ನು ನಾನು ಹರಡ್ತಾ ಇದ್ದೇನೆ, ಮಾಡ್ತಾ ಇದ್ದೇನೆ, ನಿಮಗೆ ನೀಡ್ತಾ ಇದ್ದೇನೆ. ನಮ್ಮ ಹತ್ತಿರದ ಪುತ್ತೂರು ತಾಲೂಕಿನ ಈ ಕಾವಿನ ಹತ್ತಿರ ಇರುವಂತಹ ಈ ಮಾಡನ್ನೂರು ಮಸೀದಿ, ನಾನು ಯಾವತ್ತೂ ಇಲ್ಲಿ ಮಸೀದಿ ವರಾಂಡದಲ್ಲಿ ಕುಳಿತು ನೋಡ್ತಾ ಇರ್ತೇನೆ. ಅಲ್ಲಿ ದರ್ಗಾ ಶರೀಫ್ ಇದೆ, ಶುಹದಾಗಳ ದರ್ಗಾಗಳಿದೆ. ಆ ದರ್ಗಾದ ಹೊರಗೆ ಅಲ್ಲಿ ರೋಡ್ ರಸ್ತೆ ಬದಿಯಲ್ಲಿ ಇರುವಂತಹ ಒಂದು ಹರಕೆ ಡಬ್ಬಿಗೆ ಅಲ್ಲಿ ಪ್ರತಿಯೊಬ್ಬರು ಕೂಡ, ಅಲ್ಲಿ ಮುಸಲ್ಮಾನರು ಮಾತ್ರ ಅಲ್ಲ, ಹೆಚ್ಚಿನ ಸಂಖ್ಯೆಯ ಹಿಂದೂ ಬಾಂಧವರು ಕೇಸರಿ ಸಾಲು ಧರಿಸ್ತಾರೆ. ಅವರು ಕುಂಕುಮ ಇದೆ ಅವರ, ಸಿಂಧೂರ ಇದೆ ಅವರ ನೆತ್ತಿ ಇದರಲ್ಲಿ. ಅವರ ಬಹುತೇಕರು ಸುಮಾರು ಅರ್ಧದಷ್ಟು ಭಾಗ ಜನರು ಹಿಂದೂಗಳೇ. ಅಲ್ಲಿ ಹೋಗುವಾಗ ವೆಹಿಕಲ್ ನಿಲ್ಲಿಸಿ ಅಲ್ಲಿಗೆ ಹರಕೆ ಸಲ್ಲಿಸಿ ಅವರು ಕೈ ಮುಗಿದು ಬಹು ಗೌರವಿಸಿ ಅದನ್ನು ಹೋಗ್ತಾರೆ. ಇದು ನಮ್ಮ ಭಾರತದ ಎಲ್ಲಾ ಕಡೆ ಇದೆ ಇದೆ ಇಂತಹ ಒಂದು ಶಾಂತಿಯ ಈ ಒಂದು ಸೌಹಾರ್ದದ ಒಂದು ವಾತಾವರಣವನ್ನು ನಾವು ಅದನ್ನು ಮುಂದುವರಿಸಬೇಕು, ಅದನ್ನು ನೆಲೆಗೊಳಿಸಲಿಕ್ಕೆ, ಅದನ್ನು ಗಟ್ಟಿಗೊಳಿಸಲಿಕ್ಕೆ ನಾವು ಪ್ರಯತ್ನ ಮಾಡಬೇಕೇ ಹೊರತು ನಮ್ಮೊಂದಿಗೆ ಪ್ರೀತಿಯಲ್ಲಿರುವಂತವರನ್ನು ಕೂಡ ನಮ್ಮಿಂದ ದೂರ ಮಾಡುವಂತಹ ಮಾತುಗಾರಿಕೆ, ಭಾಷಣಗಳು, ಬರಹಗಳು ನಮ್ಮಿಂದ ಬರಬಾರದು ಬಂಧುಗಳೇ. ಎಲ್ಲರೊಂದಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಈ ಒಂದು ಶುಭ ಸಂದರ್ಭದಲ್ಲಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಾ, ಇಲ್ಲಿ ಅಂತ್ಯ ವಿಶ್ರಾಂತಿ ಪಡೆಯುತ್ತಿರುವಂತಹ ಶುಹದಾಗಳೊಂದಿಗೆ ಅವರ ಬರ್ಕತ್ತಿನಿಂದ ಇಡೀ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಶಾಂತಿ ನೆಲೆಗೊಳಿಸಲಿ ಅಂತ ಅಲ್ಲಾಹನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಶುಭವಾಗಲಿ. ಮಾಸಲಾಂ.